ಇನ್ಸ್ಪಿರೇಷನ್ ಅವಾರ್ಡ್ ಮತ್ತು ಸಮಿಟ್ ಪ್ರಸ್ತುತಪಡಿಸುತ್ತಿದೆ ಪ್ರತಿಷ್ಠಿತ ಕರ್ನಾಟಕ ಐಕಾನಿಕ್ ಎಕ್ಸಲೆನ್ಸ್ ಅವಾರ್ಡ್ 2025. ಕರ್ನಾಟಕ ಐಕಾನಿಕ್ ಎಕ್ಸಲೆನ್ಸಿ award 2025 ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಸಮಾರಂಭವನ್ನು ಇನ್ಸ್ಪಿರೇಷನ್ ಅವಾರ್ಡ್ಸ್ ಮತ್ತು ಸಮಿಟ್ ಯಶಸ್ವಿಯಾಗಿ ಆಯೋಜನೆ ಮಾಡಿತು. ಶ್ರೀಮತಿ ಶ್ರುತಿ ಮತ್ತು ಶ್ರೀ ರಾಕೇಶ್, ಈ ಬಹುಮುಖ ಪ್ರತಿಭೆಗಳ ದಂಪತಿ, ಈ ಅದ್ಭುತ ಕಾರ್ಯಕ್ರಮವನ್ನು ಫೆಬ್ರವರಿ 1, 2025ರಂದು ಹೈಡ್ ಪಾರ್ಕ್ ಹೋಟೆಲ್, ಸದಾಶಿವನಗರ, ಬೆಂಗಳೂರಿನಲ್ಲಿ ವಿಜೃಂಭಣೆಯಿಂದ ನಡೆಸಿಕೊಟ್ರು. ಈ ಸಮಾರಂಭಕ್ಕೆ ಎನ್ಹ್ಯಾನ್ಸ್ ಜಿಆರ್‌ಸಿ, ಥಿಂಕ್ವೇಸ್ ಎಐ ಮತ್ತು ಎಸ್‌ಎಂಬಿ ಸಂಸ್ಥೆಗಳ ಪ್ರಾಯೋಜಕತ್ವ ದೊರೆಯಿತು. ಎಂಸಿ ವಿದ್ಯಾ ಅವರ ಸೊಗಸಾದ ನಿರೂಪಣೆಯಿಂದ ಈ ಅದ್ಭುತ ದಿನದ ಆವೃತ್ತಿ ಪ್ರಾರಂಭ ಆಯಿತು. ಅದನ್ನ ಮೆಚ್ಚಿಕೊಳ್ಳದವರೇ ಇಲ್ಲ. ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಗಣ್ಯರು. ಈ ಅದ್ದೂರಿ ಸಮಾರಂಭದಲ್ಲಿ ಪಾಲ್ಗೊಂಡ ಪ್ರಮುಖ ಗಣ್ಯರು: ಡಾಕ್ಟರ್ ಪ್ರದೀಪ್ ದುಬೆ, ಶ್ರೀ ಸಾಯಿ ಫ್ರೀಡಮ್ ಫೌಂಡೇಶನ್ ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಎಸ್.ಬಿ. ಚಬ್ಬಿ, ಎಸಿಪಿ ಡಿವೈಎಸ್ಪಿ, ಶ್ರೀ ಟೈಗರ್ ಅಶೋಕ್, ನಿವೃತ್ತ ಸಹಾಯಕ ಪೊಲೀಸ್ ಆಯುಕ್ತ, ಶ್ರೀ ಕೃಷ್ಣನ್ ಗಣೇಶನ್, ಸಿಇಒ ಎನ್ಹ್ಯಾನ್ಸ್ ಜಿಆರ್‌ಸಿ, ಶ್ರೀ ಸುಬ್ರಹ್ಮಣ್ಯ, ನಿರ್ದೇಶಕ ಥಿಂಕ್ವೇಸ್, ಡಾಕ್ಟರ್ ವಿನೋದ್ ಕುಮಾರ್, ನಿರೂಪಕ, ಸಿಇಒ ಮತ್ತು ಸ್ಥಾಪಕ, ಗೋಲ್ಡನ್ ಗ್ಲೇಡ್ಸ್ ಪ್ರೊಡಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್, ಶ್ರೀ ರಾಕೇಶ್ ಮತ್ತು ಶ್ರೀಮತಿ ಶ್ರುತಿ ರಾಕೇಶ್, ಸಿಇಒ ಮತ್ತು ಸ್ಥಾಪಕರು, ಇನ್ಸ್ಪಿರೇಷನ್ ಅವಾರ್ಡ್ ಮತ್ತು ಸಮಿಟ್, ಕರ್ನಾಟಕದ ಶ್ರೇಷ್ಠ ಸಾಧಕರಿಗೆ ಗೌರವ. ಈ ಕಾರ್ಯಕ್ರಮವು ರಾಜ್ಯದಾದ್ಯಂತ ವಿಶಿಷ್ಟ ಸಾಧನೆಗೈದ ವ್ಯಕ್ತಿಗಳು ಹಾಗೆ ಸಂಸ್ಥೆಗಳಿಗೆ ಗೌರವ ಸಲ್ಲಿಸುವ ವಿಶೇಷ ವೇದಿಕೆಯಾಗಿತ್ತು. ವಿಶೇಷವಾಗಿ ಎನ್ಜಿಒ ಕ್ಷೇತ್ರದ ಪ್ರತಿಭೆಗಳ ಸಾಧನೆಗಳನ್ನು ನಿಖರವಾಗಿ ಆಯ್ಕೆ ಮಾಡಿ ಗೌರವಿಸಲಾಯಿತು. ಒಟ್ಟು 30ಕ್ಕೂ ಹೆಚ್ಚು ಪ್ರಶಸ್ತಿ ವಿಜೇತರು ಮತ್ತು ಅತಿಥಿಗಳಿಂದ ಗೌರವಿಸಲ್ಪಟ್ಟು ಈ ಸಾಂಸ್ಕೃತಿಕ ಸಂಜೆ ಅತ್ಯಂತ ಯಶಸ್ವಿಯಾಯಿತು.
ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಜಿ ಶಿವಣ್ಣ ಅಂತ, ಬೆಂಗಳೂರು ಗ್ರಾಮಾಂತರ ಪ್ರದೇಶದಿಂದ ಬಂದಿದ್ದೀನಿ. ವೃತ್ತಿಯಲ್ಲಿ ಒಂದು ಕಂಪ್ನಿಯಲ್ಲಿ ವಿಜಿಲೆನ್ಸ್ ಆಫೀಸರ್ ಆಗಿದ್ದೀನಿ. ಪ್ರವೃತ್ತಿಯಲ್ಲಿ ಒಂದು ಸಮಾಜ ಸೇವೆ ಮಾಡುವ ಒಂದು ಉದ್ದೇಶದಿಂದ ಸ್ವಂತ ಕಾವೇರಿ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಕರ್ನಾಟಕ ಅಂತ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ದೀನಿ. ಸುಮಾರು 30 ವರ್ಷಗಳ ಹಿಂದೆ ಬಸವಣ್ಣನವರ ವಚನಗಳ ಒಂದು ಸ್ಫೂರ್ತಿಯಿಂದ ಬಸವಣ್ಣನವರ ಒಂದು ವಚನಗಳನ್ನು ಪ್ರಸಾರ ಮಾಡುತ್ತಾ ಮತ್ತು ಕಲೆ, ಸಾಹಿತ್ಯ ಮತ್ತು ಸಮಾಜ ಸೇವೆಗಳಲ್ಲಿ ತೊಡಗಿಸ್ಕೊಂಡು ಚುಟುಕು ಕವನಗಳು ಮತ್ತು ಕವನ, ಕತೆಗಳು ಈ ಮತ್ತು ನಾಟಕಗಳನ್ನು ರಚನೆ ಮಾಡಿ ಸ್ವತಃ ನಾನೇ ನಾಟಕಗಳನ್ನು ಪ್ರದರ್ಶನ ಮಾಡೋದು ಮತ್ತು ಬೀದಿ ನಾಟಕಗಳನ್ನು ಮಾಡಿ ಒಂದು ವೃದ್ಧರು, ಅನಾಥರು, ಅಂಗವಿಕಲರು ಇಂಥವ್ರಿಗೆಲ್ಲರಿಗೂ ಒಂದು ವಸ್ತ್ರದಾನ ಮತ್ತು ಅನ್ನದಾನ ಇದರಲ್ಲಿ ತೊಡಗಿಸ್ಕೊಂಡು ಬರ್ತಾಯಿದ್ದೆ. ಈಗ ಮಕ್ಕಳ ಒಂದು ಕಲೆ ಬಗ್ಗೆ, ಮಕ್ಕಳ ಒಂದು ಸಾಹಿತ್ಯದ ಬಗ್ಗೆ ಅವ್ರಿಗೆ ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮತ್ತು ಅವ್ರನ್ನೆಲ್ಲ ಒಂದು ವೇದಿಕೆ ಕೊಟ್ಟು ವೇದಿಕೆ ಮೇಲೆ ಅವ್ರನ್ನೆಲ್ಲ ಗುರುತಿಸೋದು, ಹಾಗೆ ಮತ್ತು ಕಲೆ ಒಂದು ಭರತನಾಟ್ಯ ಆಗ್ಬೋದು, ಒಂದು ಗಾಯನ ಆಗ್ಬೋದು, ಇಂಥ ಇದರಲ್ಲೆಲ್ಲ ಮಕ್ಕಳಿಗೆ ಸ್ಫೂರ್ತಿದಾಯಕವಾದಂಥ ಒಂದು ಇದನ್ನು ಮಾಡಿ ನಡ್ಸ್ಕೊಂಬರ್ತಾಯಿದ್ದೀನಿ. ಈಗ ಈ ಒಂದು Karnataka Icon Excellence Award 2025ಗೆ ಮೇಡಮ್ಮು ಶ್ರುತಿ ಮೇಡಮ್ರವರು ಆಯ್ಕೆ ಮಾಡಿ ಇವತ್ತು ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಭಾಗವಹಿಸೋಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದರಿಂದ ನನಗೆ ಈ ಒಂದು ಸಂಸ್ಥೆಯಲ್ಲಿ ಈ ಒಂದು ಪ್ರಶಸ್ತಿ ತೆಗೆದುಕೊಳ್ಳೋದಕ್ಕೆ ತುಂಬ ಒಂದು ಸಂತೋಷ ಆಗುತ್ತೆ. ಈ ಒಂದು ಶುಭ ಸಂದರ್ಭದಲ್ಲಿ ಆತ್ಮೀಯರಾದಂಥ ಡಾಕ್ಟರ್ ಟಿ ತ್ಯಾಗರಾಜರವರು ಮತ್ತು ಚಂದ್ರರವರು ಇವರ ಒಂದು ಸಂಪರ್ಕ ನನಗೆ ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಬೇಕು ಅಂದ್ಬಿಟ್ಟು ಒಂದು ಸ್ಫೂರ್ತಿ, ಮತ್ತು ಲಯನ್ ಕುಮಾರ್ ಅವರು ಇವರೆಲ್ಲ ಸಮಾಜ ಸೇವಕರು, ಇವರ ಎಲ್ಲರ ಒಂದು ಸಂಪರ್ಕದಿಂದ ಈ ಸಮಾಜ ಸೇವೆಯನ್ನು ಇನ್ನೂ ಒಂದು ನಮ್ಮ ಕನ್ನಡ ಭಾಷೆ ಅಂತ ಏನಿದೆಯೋ ಅದು ಒಂದು ಶ್ರೀಮಂತ ಭಾಷೆ. ಆ ಶ್ರೀಮಂತ ಭಾಷೆಗೆ ಅನುಗುಣವಾಗಿ ನಾನು ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ತೀನಿ ಅಂತೇಳಿ ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಧನ್ಯವಾದಗಳು.
ನಮ್ಮ ಹೆಸರು ಬಂದು ಚಂದ್ರು ಕಲಾವಿದ ಅಂತೇಳಿ, ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು, ಚಿಕ್ಕಹಳ್ಳಿ, ಹೊಸದುರ್ಗ ತಾಲೂಕಿನಲ್ಲಿ ಚಿಕ್ಕಹಳ್ಳಿ ಕಡಿವಾಣಕಟ್ಟೆ ಅಂತ ಒಂದು ಊರು. ಸುಮಾರು 25 ಗ್ರಾಮವುಳ್ಳ ಮನೆ ನಮ್ಮದು. ಚಿಕ್ಕಹಳ್ಳಿಯಿಂದ ಇಡೀ ರಾಷ್ಟ್ರ ಮಟ್ಟಕ್ಕೂ ಹೆಸರು ಮಾಡೋ ಒಂದು ಎಬಿಲಿಟಿ ಹೊಂದಿದ್ದೀವಿ. ನಾವು ಈಗ ಕಲೆಯಲ್ಲಿ ಸುಮಾರು ಕಲೆ ಮಾಡಿದ್ದೀವಿ, ಹಲವಾರು ಕಲೆ ಇದೆ. ಸಂಗೀತ, ಡ್ರಾಯಿಂಗು, ಡ್ಯಾನ್ಸು, ನೃತ್ಯ, ಜನಪದ. ಮಕ್ಕಳಿಗೆಲ್ಲ ಉಚಿತವಾಗಿ ನಾವು ಶಾಲಾ ಅಂದರೆ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಮಕ್ಕಳಿಗೆ ನಾವು ನೃತ್ಯ ರೂಪಕ ತೋರಿಸ್ತೀವಿ ಜಾನಪದದಲ್ಲಿ. ಮತ್ತು ಡ್ರಾಯಿಂಗ್ ಬಂದು ಉಚಿತವಾಗಿ ಈ ಶಾಲಾ ಗೋಡೆ ಬರಕ್ಕೂ ಡ್ರಾಯಿಂಗು, ಪರಿಸರ, ಆಮೇಲೆ ವರ್ಲಿ ಆರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದು ನಾವು ಉಚಿತವಾಗಿ ಸರ್ಕಾರಿ ಶಾಲೆಗಳಿಗೆ ನಾವು ಸುಮಾರು ಒಂದು 17 ವರ್ಷದಿಂದ ಮಾಡ್ಕೊಂಬರ್ತಾಯಿದ್ದೀವಿ. ನನ್ನ ಕಲಾ ಸೇವೆ ಬಂದು ಇಲ್ಲಿಗೆ 32 ವರ್ಷ ರನ್ನಿಂಗ್ ಆಗಿದೆ. ಅಂದರೆ ಹಳ್ಳಿಯಿಂದ ಬೆಳೆಯೋದು ಭಾಳ ಕಷ್ಟ ಇದೆ. ಆದರೆ ಆ ಪ್ರತಿಭೆಯನ್ನು ಗುರುತಿಸಿ ಇವತ್ತು ರಾಜ್ಯ ಮಟ್ಟದಾಗ ನಮ್ಮನ್ನು ಗುರುತಿಸಿದ್ದಾರೆ ಅಂದರೆ ಹೆಮ್ಮೆ ಪಡುವಂಥ ವಿಚಾರ. ಯಾಕಪ್ಪ ಅಂದರೆ ಯಾರು ಹುಡುಕಲ್ಲ ಇವತ್ತು ಕಲಾವಿದರನ್ನ ಹಳ್ಳಿಯಲ್ಲಿ ಯಾರನ್ನೂ ಹುಡುಕಲ್ಲ, ಭಾಳ ಕಷ್ಟ ಇರ್ತವೆ. ಇಂಥ ನಮ್ಮ ತ್ಯಾಗರಾಜ್ ಸರ್ ಅವರಿಂದ ಮತ್ತು ನಮ್ಮ ಶಿವಣ್ಣರು ಈಗ ತಾನೇ ಪರಿಚಯ ಆದರು, ಭಾಳ ಖುಷಿ ಆಯಿತು ಅವ್ರು ಮಾಡೋ ಒಂದು ಕಾರ್ಯ ಐತಲ್ಲ. ಅದಕ್ಕಿಂತ ನಮ್ಮ ಸರ್ ಅವ್ರ ಹೆಸರು ಲಯನ್ ಕುಮಾರ್ ಅಂತ ಹೇಳಿ ತುಂಬ ನೋಡಿ ಇಂಥವರೆಲ್ಲ ಈ ವೇದಿಕೆಗಳಿಗೆಲ್ಲ ಭಾಳ ಚೆನ್ನಾಗಿ ಪರಿಚಯ ಆಗ್ತಾರೆ. ಅಂತಂಥ ವೇದಿಕೆ ಸಿಗ್ಬೇಕಂದ್ರೆ ನಾವು ತುಂಬ ಕಷ್ಟಪಡ್ಬೇಕಾಗತ್ತೆ. ಹಳ್ಳಿಯಿಂದ ಬಂದು ಬೆಂಗಳೂರವರಿಗೆ ಈಜೋದು ಭಾಳ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ನಮ್ಮ ಶ್ರುತಿ ಮೇಡಮ್ ಅವರು ನನ್ನನ್ನು ಈ ಕರ್ನಾಟಕ ಐಕಾನ್ ಅಚೀವ್ಮೆಂಟ್ ಅವಾರ್ಡಿಗೆ ಆಯ್ಕೆ ಮಾಡಿರೋದಕ್ಕೆ ನಮ್ಮ ಹಳ್ಳಿಯಿಂದ ನಮಗೆ ತುಂಬ ಇವತ್ತು ವಾಟ್ಸಪ್ನಲ್ಲಿ ನನ್ನನ್ನು ನೋಡಿ ತುಂಬ ಖುಷಿಪಟ್ಟಿದ್ದಾರೆ. ಪತ್ರಿಕಾ ಮಾಧ್ಯಮದವರಿಗೆ ಇವತ್ತು ನನ್ನ ಮನಪೂರ್ವಕವಾಗಿ ತುಂಬ ಹೃದಯ ಅವ್ರಿಗೆ ಹೇಳ್ಬೇಕು. ಯಾಕಂದರೆ ಇವತ್ತು ಕಲಾವಿದರನ್ನ ಬೆಳೆಸೋದಂದರೆ ಮಾಧ್ಯಮದವರು ಮತ್ತು ಪತ್ರಿಕಾ ಮಾಧ್ಯಮದವರು. ಅವರಿಲ್ದಿದ್ರೆ ನಾವೇನು ಮಾಡೋಕ್ಕೆ ಬರೋಲ್ಲ. ಯಾಕಂದರೆ ಇವತ್ತು ಆರ್ಟಿಕಲ್ ಮಾಡ್ಬೇಕಂದ್ರೆ ಸುಮಾರು ಜನ ವಾಟ್ಸಪ್ ಇದೆ. ಅವತ್ತು ಬರೀ ಆರ್ಟಿಕಲ್ ಮಾಡಿದ್ರೆ ಪೇಪರ್ ಓದಿ ಬಿಸಾಟರು. ಇವತ್ತು ಅಟ್ಲೀಸ್ಟ್ ಅದು ಆರ್ಟಿಕಲ್ ಮಾಡಿದಾರೆ ಪೇಪರಿಗೆ ಬಂದರೆ ವಾಟ್ಸಪ್ಪಿಗೆ ಹಾಕಿದ್ರೆ 1000 ಜನ, ಲಕ್ಷ ಜನ ನೋಡುತ್ತೆ. ಇವಾಗ ಯೂಟ್ಯೂಬಲ್ಲಿ ಆಗಿರ್ಬೋದು, ವಾಟ್ಸಪ್ಪಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು. ಆವಾಗ ನಮಗೇನಾಗುತ್ತೆ, ಕಲಾವಿದರಿಗೆ ಅದು ಒಂಥರ ಪ್ರೋತ್ಸಾಹ ಜಾಸ್ತಿ ಕೊಡ್ತಾ ಹೋಗುತ್ತೆ. ಆವಾಗ ಹೆಮ್ಮೆ ಇರುತ್ತೆ ನಮಗೆ, ಇನ್ನೂ ಒಂದು ಸ್ವಲ್ಪ ಏನೋ ಒಂದು ಮಾಡಬೇಕು ಅನ್ನೋದು ಒಂದು ನಮ್ಮಲ್ಲಿ ಬರುತ್ತೆ ಅದು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ನಮ್ಮನ್ನು ಕರ್ನಾಟಕ ಐಕಾನ್ ಎಕ್ಸಲೆಂಟ್ ಅವಾರ್ಡ್ 2025ಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಾನು ನಮ್ಮ ಸ್ನೇಹಿತರು ಎಲ್ಲರೂ ಬಂದಿದ್ದೀವಿ. ಮೂಲತಃ ನಾನು ಮೈಸೂರವನು. ಮೈಸೂರಲ್ಲಿ ಅನೇಕ ಪ್ರಶಸ್ತಿಗಳು, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದೇನೆ. ನಮ್ಮ ನಿರಂತರವಾದ ಸೇವೆಗೆ ನಮ್ಮ ಮೈಸೂರು ಜನ ಕೈ ಜೋಡಿಸಿದ್ದಾರೆ. ಮುಖ್ಯವಾಗಿ ಮೈಸೂರಲ್ಲಿ ನಮ್ಮನ್ನು ಇವರು ಗುರುತಿಸೋ ಉದ್ದೇಶ ಏನಂದರೆ, ಇಲ್ಲಿವರೆಗೂ ಸಾವಿರಾರು ನಿರ್ಗತಿಕರ ಅನಾಥ ಶವಗಳನ್ನು ಅಂತ್ಯ ಸಂಸ್ಕಾರ ಮಾಡಿದ್ದೀನಿ. 12 ಲಕ್ಷಕ್ಕೂ ಮೇಲೆ ಬಡವರಿಗೆ ದಿನನಿತ್ಯ ನಾನು 100ಕ್ಕೂ ಹೆಚ್ಚು ಬಡ ವಿದ್ಯಾರ್ಥಿಗಳಿಗೆ ಮತ್ತು ಬಡವರಿಗೆ ಆಹಾರ ವಿತರಣೆ ಮಾಡಿದ್ದೀನಿ. ಮತ್ತು ಇಲ್ಲಿವರೆಗೂ 7,000 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಗಳನ್ನು ನೀಡಿದ್ದೀವಿ. ಇಲ್ಲಿವರೆಗೂ 9,000 ಜನಗಳಿಗೆ, ಬಡ ಜನರಿಗೆ ನಾನು ಬಟ್ಟೆಗಳನ್ನು ವಿತರಣೆ ಮಾಡಿದ್ದೀನಿ. ಇಲ್ಲಿವರೆಗೂ 9 ಶಾಲೆಗಳಿಗೆ ಮತ್ತು ಕಂಪ್ಯೂಟರ್ಗಳು, ಪ್ರೊಜೆಕ್ಟರ್ಗಳನ್ನು ವಿತರಣೆ ಮಾಡಿದ್ದೀನಿ. ಅನೇಕ ಟೀಚರ್ಸ್ಗಳಿಗೆ, ಶಿಕ್ಷಕರುಗಳಿಗೆ, ಅನೇಕ ಸರ್ಕಾರಿ ಶಾಲೆಗಳ ಅವರಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿಗಳನ್ನು ನಿರಂತರವಾಗಿ ನೀಡ್ತಾ ಇದ್ದೇವೆ ನಮ್ಮ ಸಮರ್ಪಣಾ ಸೇವಾ ಟ್ರಸ್ಟ್ ವತಿಯಿಂದ. ಹಾಗೂ ನಮ್ಮ ಸರ್ ಕಡೆಯಿಂದನೂ ಕೂಡ ಅನೇಕ ಸೇವೆಗಳು ನಮಗೆ ಸಿಗ್ತಾ ಇದೆ. ಮೈಸೂರಲ್ಲಿ ಇವರು ಕೂಡ ಅನೇಕ ಸೇವೆಗಳನ್ನು ಮಾಡಿದ್ದಾರೆ. ಅವರನ್ನು ನಾವು ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ತೀವಿ. ಅನೇಕ ಬಡವರಿಗೆ ಆಗ್ಬೋದು, ಅನೇಕ ಈಗ ಹಳ್ಳಿ ಪಳ್ಳಿಯಿಂದ ಇರ್ತಾರೆ, ಅವರಿಗೆ ಯಾರೂ ಗುರುತಿಸಲ್ಲ. ಈಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಹಳ್ಳಿ ಎಲ್ಲೋ ಮೂಲೆಯಲ್ಲಿ ಇರ್ತಾರೆ, ಅವರ ಪ್ರತಿಭೆಗಳನ್ನು ಯಾರೂ ಗುರುತಿಸಲ್ಲ. ಈ ಕರ್ನಾಟಕ ಐಕಾನ್ ಇವ್ರು ಏನು ಈ ವೇದಿಕೆ ನಮಗೆ ಕೊಟ್ಟಿದ್ದಾರೆ, ಆ ಎಲ್ಲ ತಂಡದವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಹಾಗೂ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ಹೇಳ್ತೇನೆ. ನಿರಂತರವಾಗಿ ಈ ಥರ ಕಾರ್ಯಕ್ರಮಗಳಿಗೆ ಇನ್ನೂ ಹೆಚ್ಚಾಗಿ ಮಾಡಲಿ, ನಮಗೂ ಒಂದು ಸ್ಫೂರ್ತಿ ಆಗುತ್ತೆ, ಇನ್ಸ್ಪೈರ್ ಆಗುತ್ತೆ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಕಾರ್ಯಕ್ರಮ ಮಾಡೋದಕ್ಕೆ ಧನ್ಯವಾದಗಳು. Thank you. ಈ ಟೀಮ್ ಅವ್ರಿಗೂ ಹಾಗೂ ನಮ್ಮ ಮಾಧ್ಯಮದವ್ರಿಗೂ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ನನ್ನ ಹೆಸರು ಡಾಕ್ಟರ್ ಟಿ ತ್ಯಾಗರಾಜು, ಮೈಸೂರು ಅಂತ ನನ್ನ ಹೆಸರು. ಈಗ ಈ ದಿನ ಕರ್ನಾಟಕ ಐಕಾನ್ ಅಚೀವರ್ಸ್ ಅವಾರ್ಡ್ಗೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದು. ಈ ದಿನ ಈ ಹೈಡೆ ಪಾರ್ಕ್ನಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಭಾಳ ಸಂತೋಷವಾಗಿದೆ. ಇಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಶ್ರುತಿ ರಾಕೇಶ್ ಅವರು ತುಂಬ ಜನರ ಮನವೊಲಿಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ಇಡೀ ಕರ್ನಾಟಕದ ಎಲ್ಲ ಕಡೆಯಿಂದನೂ ಅವರ ಪ್ರತಿಭೆಗಳನ್ನು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಅವರಿಗೆಲ್ಲ ಒಂದು ಅವಾರ್ಡ್ ಕೊಡ್ತಾ ಇರೋದ್ರಿಂದ ನಮಗೆ ಭಾಳ ಖುಷಿ ಆಗ್ತಾಯಿದೆ. ಇದರಲ್ಲಿ ಬಂದಿರತಕ್ಕಂತಹ ಅಶೋಕ್ ಕುಮಾರ್ ಅವರು ನಮಗೆಲ್ಲ ಪರಿಚಯ ಇರೋರು. ಅಂಥ ಗಣ್ಯರನ್ನೆಲ್ಲ ಈ ವೇದಿಕೆಯಲ್ಲಿ ನಾವು ನೋಡ್ತಾ ಇರೋದು ಭಾಳ ಸಂತೋಷವಾದ ಸಂಗತಿ. ಅದೇ ರೀತಿ ನಮ್ಮ ಶಿವಣ್ಣವರು ಬಂದಿದ್ದಾರೆ, ಡಾಕ್ಟರ್ ಚಂದ್ರು ಅವರು ಬಂದಿದ್ದಾರೆ, ನಮ್ಮ ಡಾಕ್ಟರ್ ಲಯನ್ ಕುಮಾರ್ ಅವರು ಬಂದಿದ್ದಾರೆ, ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಇದನ್ನು ನಮ್ಮ ಮಕ್ಕಳು ಸಮೇತ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದು ನನ್ನ ಸುದಿನ ಅಂತ ಹೇಳ್ಬೋದು. ಈ ದಿನ ನನ್ನ ರಕ್ತದಾನ 98 ಬಾರಿ ಮಾಡೋದ್ರಿಂದ ಈ ಕಾರ್ಯಕ್ರಮಕ್ಕೆ ಅವಾರ್ಡ್ಗಾಗಿ ಸೆಲೆಕ್ಟ್ ಆಗಿದ್ದೇನೆ. ಅದು ಭಾಳ ಚಿರಋಣಿ ಆಗಿದ್ದೇನೆ ನಾನು ಒಂಥರ ಗುರುತಿಸಿರೋದ್ರಿಂದ. ಇಷ್ಟು ಹೇಳಿ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ. Thank you.
ನಮಸ್ಕಾರ, ನಾನು ರಘುನಂದ ಅಂತ ಸುಧಾಮ ಓಲ್ಡ್ ಏಜ್ ಹೋಮ್ ನಡೆಸ್ತಾ ಇದ್ದೀವಿ.
ನಾನು ಉಮಾ ಶ್ರೀನಿವಾಸ್ ಅಂತ, ನಾನು ಟ್ರಸ್ಟಿ ಸುಧಾಮ ಓಲ್ಡ್ ಏಜ್ ಹೋಮಲ್ಲಿ.
ಸೊ ಈಗ ನಮ್ಮದು ಓಲ್ಡ್ ಏಜ್ ಹೋಮ್ 9 ವರ್ಷ ಆಗಿದೆ, ಈಗ 10ನೇ ವರ್ಷ ಕಾಲಿಟ್ಟಿದ್ದೀವಿ. ಆ್ಯಂಡ್ ಏನೋ ಇವರು ನಮ್ಮ Inspiration Award Summits, Karnataka Iconic Excellence Awards ಅವರು ನಮ್ಮನ್ನು ಗುರುತಿಸಿ ಏನೋ ನಮ್ಮ ಇನ್ವೈಟ್ ಮಾಡಿ ಅವಾರ್ಡ್ ಕೊಡ್ತಾ ಇದ್ದಾರೆ. ಅದಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಆ್ಯಂಡ್ ಏನು ಹೇಳಿದ್ರೆ, ಇದು ಅವಾರ್ಡ್ ತೊಗೊಂಡ್ರು ನೆಕ್ಸ್ಟ್ ಇನ್ಸ್ಪಿರೇಷನ್ ಇರಬೇಕು. ಇನ್ಸ್ಪಿರೇಷನ್ ಅವಾರ್ಡ್ಸ್ ಇದೆಯಲ್ಲ, ಇನ್ಸ್ಪಿರೇಷನ್ ಇರಬೇಕು ನೆಕ್ಸ್ಟ್ ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಅಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
Award ಕೊಡ್ತಿರೋದ್ರಿಂದ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಹಾಗಾಗಿ ಇನ್ನೂ ಒಳ್ಳೆ ರೀತಿಯಲ್ಲಿ ತೊಗೊಂಡೋಗ್ಬೇಕು ಅನ್ನೋ ಆಸೆ ಇದೆ. ನೋಡೋಣ, ಮುಂದೆ ದೇವ್ರು ಹೇಗೆ ನಡೆಸ್ತಾನೆ ಹಾಗೆ ನಡೆಯೋದು. Thank you.
Hi, I'm Vinod, and I work as a de-addiction counselor, and I'm very grateful to Pradeep Dubey because he saw the talent in me and recognized me for this event and has nominated me for this award. I'm also very grateful to Ms. Shruti and Mr. Rakesh because they're doing a wonderful job in recognizing people with talent and encouraging them to do more. And that's what is actually lagging sometimes in this competitive world where we fail to find people to encourage us. And though it's an NGO kind of a job that I do, but still a pat on the back will always make me go further.
So I'm very grateful to this organization for organizing this event so beautifully, and for all those who have been there with me through this journey. I would like to thank my wife as well for being the backbone for me in coming here this far in this journey of life. So thank you, and I wish them all the very best, whoever is here with me to collect this award. I wish them also the very best in the future for whatever good work that they're already doing. Thank you.
ನಮಸ್ಕಾರ, ನನ್ನ ಹೆಸರು ಆನಂದ್ ಕಿರಣ್, ಆಗ್ನಿಸ್ ಫೌಂಡೇಶನ್ ಟ್ರಸ್ಟಿಂದ. ಈ ಒಂದು ಕರ್ನಾಟಕ ಇನ್ಸ್ಟಿಟ್ಯೂಷನ್ಸ್ ಅವಾರ್ಡ್ಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಶ್ರುತಿ ಮೇಡಮ್ ಅವರು ಇದೆರಡನೇ ಅವಾರ್ಡ್ ನನಗೆ ಕೊಡ್ತಾ ಇದ್ದಾರೆ. ಸೊ ಆಗ್ನಿಸ್ ಫೌಂಡೇಶನ್ ಟ್ರಸ್ಟ್ ಬಂದ್ಬಿಟ್ಟು de addiction centre, alcohol drugs abuse ಮಾಡೋವಂಥವ್ರಿಗೆ treatment centre. So result ಇದೆ, ಒಬ್ಬ ಆಲ್ಕೋಹಾಲಿಕ್ಸಿಗೆ ಹೆಲ್ಪ್ ಬೇಕು, ಆ ಹೆಲ್ಪ್ ಬಂದು ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಸಿಗುತ್ತೆ. ಸೊ ಅವ್ರು ಆಚೆ ಬಂದು ಅದರಿಂದ ಒಂದು ಒಳ್ಳೆ ಜೀವನ ಮಾಡೋಕ್ಕೆ ಮಾರ್ಗದರ್ಶನ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ಒಂದು ಅವಾರ್ಡಿಂದ ಒಂದು ಈ ಸಂಸ್ಥೆ ಏನು ಮಾಡ್ತಾ ಇದೆ ಅನ್ನೋದು ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಕೃತಜ್ಞತೆ ಸಲ್ಲಿಸ್ತೀನಿ. ನಮ್ಮಂಥವರಿಗೆ ರೆಕಗ್ನೈಸ್ ಮಾಡಿ ಅವಾರ್ಡ್ ಕೊಡ್ತಾ ಇರೋದಕ್ಕೆ thanks.
ನಮಸ್ಕಾರ. ಇದೊಂದು ನಮಗೆ, ನನ್ನ ಹೆಸರು ಬಂದು ಪ್ರಕಾಶ್ ರಾವ್ ಅಂತ. ನಾನೊಂದು ಇಂಡಸ್ಟ್ರಿಯಲ್ ಕೂಲಿಂಗ್ ಸಿಸ್ಟಮ್ ಒಂದು ಇದನ್ನು ನಾನು ರನ್ ಮಾಡ್ತಾಯಿದ್ದೀನಿ ಆ್ಯಸ್ ಎ ಪ್ರೊಪ್ರೈಟರ್. ಆ್ಯಕ್ಚುಲಿ ನನ್ನ ಸ್ನೇಹಿತ ಅದು ರಿಹ್ಯಾಬಿಟೇಷನ್ ಇದು ಮಾಡ್ತಿದ್ರು. ಅವ್ರು ತುಂಬ ಇನ್ಸ್ಪೈರ್ ಆದರು ಇದರಲ್ಲಿ. ಸೊ ನೀನು ಟ್ರೈ ಮಾಡು, ಸೊ ಇದು ತುಂಬ ನಿನಗೆ ಭಾರಿ ಉಪಯೋಗ ಆಗುತ್ತೆ ಅಂತ ಇದು ಮಾಡಿದ್ರು. ಸೊ ನಾನು ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡೆ ಇರಲಿ ಬೇಡ ಇರಲಿ ಬೇಡ ಅಂತಿದ್ದೆ. ಬಟ್ ಆಮೇಲೆ ಇವಾಗ ಇಲ್ಲಿ ಬಂದು ನಾನು ನೋಡ್ತಾ ಇರಬೇಕಾದ್ರೆ ಅನ್ನಿಸ್ತಾ ಇದೆ, yes, I am a part of ಇದರಲ್ಲಿದ್ರೇ it will give a good result to me. So what is ಅವರು ಇವತ್ತು ನನಗೇನು ಅವಾರ್ಡ್ ಕೊಡ್ತಾ ಇದ್ದಾರೋ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೊಂದು ಮೋಟಿವೇಶನ್ ಆಗ್ತಾಯಿದೆ. ಸೊ ತುಂಬ ಒಳ್ಳೆ ಚೆನ್ನಾಗಿ ಇದಾಗ್ತಾಯಿದೆ. So really I thankful to them. So it's okay. ನನಗೆ next we can see how we can grow, and along with then here we have seen lot of the social worker team was there. So if this one is growing now, so we can also help for them, and they were also help for us. So it will get combined. This one is there, very good. I think this is first time I was coming, but it's a very, very beneficial for me. Thank you, sir. Thank you.
ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿ ವೃದ್ಧಾಶ್ರಮದಿಂದ ಬಂದಿರೋದು.
ಶ್ರೀ ಸಾಯಿ ವೃದ್ಧಾಶ್ರಮ ಅನ್ನೋದು ಒಂದು 21 ವರ್ಷದಿಂದ ನಿರಾಶ್ರಿತರನ್ನ, ನಿರ್ಗತಿಕರನ್ನ ನೋಡ್ಕೊಂಡು ಬರ್ತಾಯಿದ್ದೀವಿ. ಆ್ಯಕ್ಚುಲಿ ಇವರು ನಮ್ಮ ತಾಯಿಯವರು, ಈ ಆಶ್ರಮದ ಸೆಕ್ರೆಟ್ರಿಗಳು. ನಮ್ಮ ತಂದೆಯವರು ಈ ಆಶ್ರಮನ ಸ್ಟಾರ್ಟ್ ಮಾಡಿದ್ದು 21 ವರ್ಷ. ಇವತ್ತಿಗೆ ನವಂಬರ್ 29, 2024ಕ್ಕೆ 21 ವರ್ಷ ಕಂಪ್ಲೀಟ್ ಆಗಿದೆ ನಮ್ಮ ಆಶ್ರಮ ಸ್ಟಾರ್ಟಾಗಿ. ಆ್ಯಕ್ಚುಲಿ ಈಗ ನಮ್ಮ ತಂದೆಯವರಿಲ್ಲ, 10 ವರ್ಷ ಆಯಿತು ಡೆತ್ತಾಗಿ. ಆಗಿಂದ ನಾನು, ನಮ್ಮ ತಾಯಿ, ನನ್ನ ತಮ್ಮ ಕೆ.ಆರ್. ಶಶಿಕುಮಾರ್ ಅಂತ ಇಷ್ಟು ಜನ ನೋಡಿಕೊಂಡು ನಿಮ್ಮ ಆಶ್ರಮನ ನಡ್ಸ್ಕೊಂಬರ್ತಾಯಿದ್ದೀವಿ. ಇವತ್ತವರೆಗೂ ನಾವು ಆಶ್ರಮನ ಉಚಿತವಾಗಿ ನಡ್ಸ್ಕೊಂಬರ್ತಾ ಇರೋದು. ಬಾಡಿಗೆ ಜಾಗದಲ್ಲಿ ಬಾಡಿಗೆ ಕಟ್ಟಿ ಆಶ್ರಮಕ್ಕೆ ನಡ್ಸ್ಕೊಂಬರ್ತಾಯಿದ್ದೀವಿ. ಹಾಗೆ ಈ ಅವಾರ್ಡ್ ಸಿಕ್ಕಿರೋದು ಹೇಳಬೇಕಂದ್ರೆ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಏನು ಅವಾರ್ಡ್ ಸಿಕ್ಕಿದ್ರು ಏನಾದ್ರು ನಮ್ಮ ತಂದೆಗೆ ಸಲ್ಲಬೇಕಾಗಿದ್ದು. ಅವರು ಪಟ್ಟಿದ್ದ ಕಷ್ಟ ಅದು ಈಗ ನಮ್ಗೆ ಸಿಕ್ಕಿರೋದು ತುಂಬ ಸಂತೋಷ ಆಗಿದೆ ನಮಗೆ. ಧನ್ಯವಾದಗಳು.
ನನ್ನ ಹೆಸರು ಉಗ್ರಯ್ಯ ಅಂದ್ಬಿಟ್ಟು, ನಾನು ಗಾಂಧಿ ವೃದ್ಧಾಶ್ರಮದ ಕಾರ್ಯದರ್ಶಿ. ನಾವು ಗಾಂಧಿ ವೃದ್ಧಾಶ್ರಮ ಅಂದ್ಬಿಟ್ಟು ಸುಮಾರು 25 ವರ್ಷದಿಂದ ನಡೆಸ್ತಾ ಇದ್ದೀವಿ. ಯಾವುದೇ ಸರ್ಕಾರದ ಅನುದಾನ ಇಲ್ಲದಲೇ ಸಾರ್ವಜನಿಕರ ಸಹಾಯದಿಂದ ಸುಮಾರು 100 ಜನ ವೃದ್ಧರಿಗೆ ಉಚಿತ ಊಟ, ವಸತಿ, ವೈದ್ಯಕೀಯ ಸೌಲಭ್ಯ ಇದೆಲ್ಲ ಕೊಟ್ಟು ನಡೆಸ್ಕೊಂಡು ಬರ್ತಾಯಿದ್ದು, ಇತ್ತೀಚೆಗೆ ನಮಗೆ ಈ ಎಕ್ಸಲೆನ್ಸ್ ಅವಾರ್ಡ್ ವಿಷಯ ತಿಳಿದು ನಮಗೆ ಇನ್ವೈಟ್ ಮಾಡಿದ್ದಾರೆ. ನಮಗೆ ಈ ಥರ ವೃದ್ಧಾಶ್ರಮದವ್ರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ, ಸಮಾಜದಲ್ಲಿ ನಮಗೂ ಒಂದು ಗೌರವ ಕೊಡ್ತಾರೆ ಅಂತ ಇವತ್ತು ನಮಗೆ ಭಾಳ ಖುಷಿ ಆಯಿತು. ಈ ಸಂಸ್ಥೆನವ್ರಿಗೆ ನಾನು ತುಂಬ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಲಮೇಲಮ್ಮ ಮರಿಗೌಡ ಅಂತ. ನಾನು ಮೈಸೂರಿಂದ ಬಂದಿದ್ದೇನೆ. ನಾನು ತುಂಬ ವರ್ಷಗಳು ಅಂದರೆ ಮಿನಿಮಮ್ 15 ವರ್ಷದಿಂದ ನಾನು ಸೋಷಿಯಲ್ ವರ್ಕರ್ ಮಾಡ್ತಾಯಿದ್ದೀನಿ. ಇದುವರೆಗೂ ನನಗೆ ತುಂಬ ಅವಾರ್ಡ್ಗಳು ಬಂದಿದೆ, ಸನ್ಮಾನಗಳು ಬಂದಿದೆ. ನಾನು ಸೋಷಿಯಲ್ ವರ್ಕರಾಗಿ ಮಾಡ್ತಾ ಇರೋದ್ರಿಂದ ನನಗೆ ಅವರವರೇ ಗುರುತಿಸಿ ನನ್ನನ್ನು ಕರೆದು ನನಗೆ ಅವಾರ್ಡ್ಗಳು ಕೊಡ್ತಾಯಿದ್ದಾರೆ. ಮತ್ತು ನಾವು ಇದಕ್ಕೆ ಹೋಗ್ತಾ ಇದ್ದೀವಿ, ಹಿರಿಯ ನಾಗರಿಕರ ವೇದಿಕೆಯಲ್ಲಿ ಅಲ್ಲೂ ಇದ್ದೀನಿ. ಮತ್ತು ಕಿವುಡೂರು ಮೂಗರು ಸ್ಕೂಲು ಅಲ್ಲೂ ಮಕ್ಕಳಿಗೆ ಪೆನ್ನು, ಬುಕ್ಕು, ಪೆನ್ಸಿಲೆಲ್ಲ ಕೊಟ್ಟಿದ್ದೀವಿ. ಮತ್ತು ನನಗೆ ತುಂಬ ಖುಷಿ ಆಯ್ತಾಯಿದೆ. ಈಗ ಶ್ರುತಿ ಮೇಡಮ್ ನಮ್ಮನ್ನು ಕರೆದು ಈ ಅವಾರ್ಡನ್ನು ಕೊಡ್ತಾ ಇದ್ದಾರೆ, ಅದು ತುಂಬ ಖುಷಿ ಆಯ್ತಾಯಿದೆ. ಇನ್ನು ಮುಂದೆಯೂ ಹೀಗೆ ಮಾಡಲಿ ಅವರು ಅಂತ ದೇವರಲ್ಲಿ ಕೇಳ್ಕೊತೀನಿ. ಮತ್ತೆ ಮತ್ತೆ ಬರುವಾಗೆ ಅವಕಾಶ ಆಗಲಿ ಅಂತ. ತುಂಬ ಧನ್ಯವಾದ.
ಓಕೆ.
ಮತ್ತು ಪಬ್ಲಿಕ್ ಅವ್ರಿಗೆ ಯಾಕಂದರೆ ಎಷ್ಟೋ ಜನ ಇವತ್ತು ಕೋಟಿ ಕೋಟಿ ಮಡಗಿದ್ದಾರೆ, ಆದರೆ ಅವರು ಬಡವರು ಬಡವ ಮಾಡೋಕ್ಕೆ ಸಾಧ್ಯ.
Good evening, everyone. Thanks for the Karnataka Iconic Excellence Award, which has been hosted by Shruti ma'am.
ಯಾವ
So we are really thankful that this is one recognition for all the education.
ಖಂಡಿತ ಯಾರ ಆಶೀರ್ವಾದ ಇವತ್ತು ತಾಯಿ
It may be entrepreneur or it may be in the business field, and whoever has excellence, who has done the excellence in many of the field.
ಆ ಆಶೀರ್ವಾದ ಇರಬೇಕು. ಸೇವೆ ಚೆನ್ನಾಗಿ ಮಾಡಿ ನಿಮ್ಮ ಸೇವೆಗೆ
So this award brings an immense pleasure for everyone to keep their dedication, to bring up their dedication into the life of the people.
ಸೇವೆ ಮಾಡಿದವರು ಇದ್ದೀರಾ. ಆಯ್ತು, ಆರೋಗ್ಯ ಕೊಟ್ಟು ಕಾಪಾಡಿ.
As we are connected to the Sai Freedom Trust, which is one of the rehabilitation center, the renowned rehabilitation center, which brings a recovery for the people, those who are the addicted to the drugs, those who are addicted to the alcoholism. We bring the recovery, we bring their families back to their life. And I connected to the education field. It's been from the past few years that we are giving a coaching for the students who cannot able to afford the coaching, and we try to bring up their career, we try to bring their life.
ಎಲ್ರಿಗೂ ನಮಸ್ಕಾರ. ನಾನು ಮಂಗಳೂರು ಹತ್ತಿರ ಸುಳ್ಯದಿಂದ ಬಂದಿದ್ದೇನೆ. ನನ್ನ ಹೆಸರು ಸಂಧ್ಯಾ ಮಂಡೆಕೋಲು ಅಂತೇಳಿ. ನಾನು ಗಾಯಕಿ, ಭಜನಪಟು ಹಾಗೂ ಯಕ್ಷಗಾನ ವೇಷ ಹಾಕ್ತೀನಿ, ಯಕ್ಷಗಾನ ಭಾಗವತಿಕೆ ಕೂಡ ಮಾಡ್ತಿದ್ದೀನಿ. ಇವತ್ತು ಈ ಕಾರ್ಯಕ್ರಮ ನೋಡಿ ತುಂಬ ಖುಷಿಯಾಯಿತು. ಶ್ರುತಿ ಮೇಡಮ್ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಹಾಗೆ ಅವರಿಗೆ ನನ್ನ ವೈಯಕ್ತಿಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಗಾಯಕಿಯಾದ ಕಾರಣ ಒಂದು ಚಿಕ್ಕ ಜಾನಪದ ಗೀತೆಯನ್ನು ಹಾಡಲಿಕ್ಕೆ ಇಷ್ಟಪಡ್ತೇನೆ. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಹಡಿದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು, ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. Thank you.
ನಮಸ್ತೆ. ಸೊ ಇವತ್ತು ಈ ಅವಾರ್ಡ್ ಫಂಕ್ಷನ್ನಿಗೆ ನಮ್ಮನ್ನ ಇನ್ವೈಟ್ ಮಾಡೋದಕ್ಕೆ we are really happy. And ನಾವು ಸ್ತ್ರೀಕೇಂದ್ರ ರಿಹಬಿಲಿಟೇಷನ್ ಸೆಂಟ್ರಿಂದ ಬಂದಿರೋದು. ಸೊ ನನ್ನ ಹೆಸರು ಅಮೃತ, ಇವರು ಗೀತಾ, ಇವರು ಫೌಂಡರು, ನನ್ನ ಸೆಕ್ರೆಟ್ರಿ ಅಲ್ಲಿಯೇ. ಸೊ ನಾವು ಲೇಡಿ ವಿಮೆನ್ ಅಡಿಕ್ಟ್ಸ್ ಮತ್ತು ಆಲ್ಕೋಹಾಲ್ ಡ್ರಗ್ ಅಡಿಕ್ಟ್ ಸೈಕ್ಯಾಟ್ರಿಕ್ ಪೇಷಂಟ್ಸ್ಗೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ನಮ್ಮಲ್ಲಿ ಇನ್ಪೇಷಂಟ್ ಆಗಿ ಅಡ್ಮಿಟ್ ಮಾಡಿಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಇದುವರೆಗೂ 1000+ ಪೇಷಂಟ್ಸಿಗೆ ಟ್ರೀಟ್ ಮಾಡಿದ್ದೀವಿ ಫ್ರಮ್ 8 ಇಯರ್ಸ್. ಸೊ ಇನ್ನೂ ಹೆಚ್ಚು ಹೆಚ್ಚು ಅವಕಾಶ ಸಿಕ್ಕಲಿ, ಈ ಥರ ಪ್ರತಿಯೊಬ್ಬರು ಇದ್ದು ಈ ಥರ ಯಾವ ಮಾನಸಿಕ ಕಾಯಿಲೆಗಳಿಂದ ಬಳಲ್ತಿದ್ದಾರೆ ಅವ್ರಿಗೆ ಈ ಅವಕಾಶ ಸಿಕ್ಕಿ ಅವ್ರು ಟ್ರೀಟ್ಮೆಂಟ್ ತೊಗೊಳ್ಳಿ ಅನ್ನೋ ಉದ್ದೇಶ ನಮ್ಮ ಮೇನ್ ಸೆಂಟ್ರದು. ಸೊ ಆ ಅವಕಾಶಕ್ಕೆ ಈ ಸ್ಟೇಜ್ ಒಂದು ಫಸ್ಟ್ ಸ್ಟೆಪ್ ಅಂತ ಅಂದ್ಕೊಳ್ತೀನಿ. So thank you for inviting Karnataka Iconic Awards ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. Thank you.
ನನ್ನ ಹೆಸರು ಗೀತಾ, ನಾನು ಸ್ತ್ರೀ ಕೇಂದ್ರ ಪ್ರೆಸಿಡೆಂಟು. ಅಲ್ಲಿ ಸೈಕ್ಯಾಟ್ರಿಕ್ ಪೇಷಂಟ್ಸು ಮತ್ತು ಆಲ್ಕೋಹಾಲಿಕ್ಸು, ಡ್ರಗ್ ಅಡಿಕ್ಟ್ ಆಗಿರೋರು ತುಂಬ ಜನ ಇದ್ದಾರೆ. ಅವ್ರಿಗೆ ನಮ್ಮ ಕೈಯಲ್ಲಾಗಿದ್ದು ಏನಾಗ್ತಾಯಿದೆಯೋ ಸಹಾಯ ಮಾಡ್ತಾಯಿದ್ದೀವಿ. ರಿಕವರಿ ತುಂಬ ಚೆನ್ನಾಗಿದೆ. ನಮ್ಮ ಸೆಂಟ್ರಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗಿರೋರು ತುಂಬ ಚೆನ್ನಾಗಿದ್ದಾರೆ, ಅವ್ರ ಫ್ಯಾಮ್ಲೀಸ್ ಚೆನ್ನಾಗಿದೆ. ಅದರಿಂದ ನಮಗೂ ಒಂದು ಸಮಾಧಾನ ಅನ್ನೋದಿದೆ. ತುಂಬ ಖುಷಿ ಆಗ್ತಾಯಿದೆ. ನಮ್ಮನ್ನು ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಾರಲ್ಲ, ನಮಗೆ ತುಂಬ ಖುಷಿ ಆಗ್ತಾಯಿದೆ sir.
Thanks for setting up this wonderful, awesome Hyde Park Hotel event. Mantra Media ಅವ್ರ ಕಡೆಯಿಂದ Karnataka Iconic Excellence Awards 2025. A special thanks to Rakesh and Shruti, much appreciated, thanks. ಇನ್ನೂ ಇದೇ ಥರ ನೂರಾರು ಅವಾರ್ಡೀಸ್ನ ಫಂಕ್ಷನ್ಸ್ ಕಂಡಕ್ಟ್ ಮಾಡಲಿ, ಅವ್ರವ್ರ ಪ್ರತಿಭೆನ ಗುರುತಿಸಿ ಅವರು ಬೆಳಿಬೇಕು, ಅವ್ರ ಜೊತೇಲಿದ್ದವ್ರನ್ನೂ ಬೆಳೆಸ್ಬೇಕು. Thank you, have a good day.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನು ಡೈರೆಕ್ಟ್ರು ಥಿಂಕ್ವೇಸು ಮತ್ತು ಎನ್‌ಹ್ಯಾನ್ಸ್ ಆಗಿದ್ದೀವಿ. ಇವತ್ತು ಸಾಧಕರನ್ನ ಒಂದು ಏನೋ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಕಂಪನಿಯಿಂದ ಒಂದು ಸ್ಪಾನ್ಸರ್ ಮಾಡಿ ಸುಮಾರು ಜನ ಬ್ಯಾಂಗ್ಳೂರಲ್ಲಿ ಏನೇನು ಸಾಧನೆ ಮಾಡಿದಾರೋ ಅವ್ರನ್ನೆಲ್ಲ ಒಂದು ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದು ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಮ್ಮ ಕಂಪನಿಯಿಂದ ಒಂದು ಬ್ಲೆಸ್ಸಿಂಗ್ಸ್ ಮಾಡ್ತೇನೆ.
Good evening, everybody. My name is Cherian Balasubramaniam. I am the director of ಎನ್‌ಹ್ಯಾನ್ಸ್ ಜಿಆರ್‌ಸಿ. I would like to take this opportunity to thank everyone who has come and attended this function. It's been a great honor for us to recognize various people in various sectors, to give them the recognition which is due for them. I think this is a great opportunity, and we want to inspire a lot of these people to come forward and do something for the society. And this way we want to encourage some of the people and do some benefits. We like to thank everyone for coming and gracing this occasion. Thank you.
Hi, good evening. This is Shruti Rakesh from Inspiration Awards and Summit. ಇವತ್ತು ಯಾರೆಲ್ಲ ಅವಾರ್ಡೀಸ್ ಬಂದಿದ್ರು ಅವ್ರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಖುಷಿ ಆಯಿತು ನನಗೆ, ತುಂಬ ಚೆನ್ನಾಗಾಯಿತು ಅವಾರ್ಡ್ ಫಂಕ್ಷನ್ ಅಂತ ಹೇಳಿ. ಯಾರ್ಯಾರು ಬಂದಿದ್ರು ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ ಹಾರ್ಟ್ಫುಲ್ಲಿ. ಆ್ಯಂಡ್ ಅವರಿಂದನೇ ಇದು ಸಕ್ಸಸ್ ಆಗಿದ್ದು ನಮ್ಮದು award function. Thank you so much. And ಇದೇ ಥರ ಸಪೋರ್ಟ್ ಮಾಡ್ತೀರಿ. ಹಾಗೆ ನನ್ನ ಹಸ್ಬೆಂಡ್ಗೂ thanks ಹೇಳ್ತೀನಿ, ಮತ್ತು ನನ್ನ ತಂದೆ ತಾಯಿ ಇವತ್ತು ನಾನು ಇಲ್ಲಿರೋದಕ್ಕೆ ಅವ್ರಿಗೆ ತುಂಬ thanks ಹೇಳ್ತೀನಿ. Thank you so much ಅಪ್ಪ ಅಮ್ಮ, thank you.
So very good evening, ನಮಸ್ತೆ ಎಲ್ರಿಗೂ. ನನ್ನ ಹೆಸರು ವಿನೋದ್. ನಾನು CEO and founder of Golden Clips Entertainment Private ಲಿಮಿಟೆಡಿಂದ ಬಂದಿದ್ದೀನಿ. ಹಾಗೂ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಇನ್ಸ್ಪಿರೇಷನ್ ಅವಾರ್ಡ್ಸ್ ಸಮಿಟ್, ಅದನ್ನು ಆರ್ಗನೈಸ್ ಮಾಡಿದ್ದ ಶ್ರುತಿ ರಾಕೇಶ್ ಅವರು ಬಹಳಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅದೇ ರೀತಿ ಹಲವಾರು ಕ್ಷೇತ್ರಗಳಿಂದ ಪ್ರತಿಯೊಬ್ಬರಿಗೂ ಒಂದು ಪ್ರತಿಭೆಗಳನ್ನು ಗುರುತಿಸಿ ಇವತ್ತಿನ ಅವಾರ್ಡ್ ಸೆರೆಮನಿ ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಅದೇ ಥರ ನಮಗೂ ಸಪೋರ್ಟ್ ಮಾಡ್ತಾರೆ. ನಾವು ಇನ್ನು ಮುಂದೆ ನಾನು ಮತ್ತು ಶ್ರುತಿ ರಾಕೇಶ್ ಅವರು ಸೇರಿ ಕೆಲವೊಂದು ಪ್ರೋಗ್ರಾಮ್ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಅದೇ ಥರ ಲೈಕ್ ಮಕ್ಕಳಿಗಾಗಲಿ ಇಲ್ಲ ದೊಡ್ಡವ್ರಿಗಾಗಲಿ ಫ್ಯಾಷನ್ ಶೋ, ಮಾಡಲಿಂಗ್ ಎಲ್ಲನೂ ಇನ್ನು ಮುಂದೆ ನಾವು ಜೊತೆಯಲ್ಲಿ ಸೇರಿ, ಎರಡೂ ಕಂಪನಿ ಸೇರಿ ಕೊಲ್ಯಾಬ್ ಮಾಡಿ ಮುಂದಿನ ಪ್ರೋಗ್ರಾಮ್ಗಳನ್ನ ಆಯೋಜನೆ ಮಾಡ್ತಾ ಇದ್ವಿ. ಇದೇ ಥರ ನಮಗೆಲ್ಲ ಸಪೋರ್ಟ್ ಕೊಡ್ತಾರೆ. And once again, wishing all the awardees a congratulations and wish all the great and wish all the best. And ಮತ್ತು ನಮ್ಮ ಮೀಡಿಯಾ ಪ್ಯಾನ ಪಾರ್ಟ್ನರ್ ಆದ Express Times ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, once again, thank you so much. Jai Karnataka.
I'm Vidya Chira. Today I've been anchoring this show and it was an amazing program. First Inspiration Awards and Summits ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಅವರು ಹ್ಯೂಮನ್ ಕೈಂಡ್ ಸರ್ವಿಸ್ ಮಾಡೋರನ್ನ ರೆಕಗ್ನೈಸ್ ಮಾಡಿ ಅವ್ರಿಗೆ ಇವತ್ತು ಅವಾರ್ಡ್ಸ್ ಕೊಟ್ಟಿದ್ದಾರೆ. Congratulations to all the awards. You have been doing an amazing job and service to the society. So it's like God's work what you're all doing. Keep it up and see you all again in another award ceremony. May you get more and more awards and just grow in future. Thank you once again.